ನಮಸ್ಕಾರ ಕರ್ನಾಟಕ.
ಬಾಸ್.
ಸೊ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು.
ಇಲ್ಲ, ಅವರೇ ಹೇಳಿ, ಪರವಾಗಿಲ್ಲ. ನೀವ್ ಹೇಳಿ ಸರ್.
ಈಗ ಏನ್ ಮಾಡ್ಬೇಕು ಹೇಳ?
ಇಲ್ಲ ಸರ್.
ಪಾರ್ವತಿ ತೆಗೆದ್ರೆ ನಾನು Podcast ಮಾಡೋದು.
ಇಲ್ಲಾಂದ್ರೆ ಆಚೆ ಹೋಗ್ತೀಯಾ?
ನಾ ಹೋಗಲ್ಲ, ಇಲ್ಲೇ ಕೂತಿರ್ತೀನಿ.
ಇಲ್ಲ ಸರ್, ನೀವು ಮಾಡಿ, ನೀವು ಮಾಡಿ.
ಏ, ಅವಳು ಮಾಡ್ಲಿ ಕೊಡು.
ಓ ಸರ್, ನೀವು ಮಾಡಿ ಸರ್, ಪರವಾಗಿಲ್ಲ.
ಓಕೆ, ಅವ್ರು ಬಿಡಲ್ಲ ಕಣ.
ನೀನ್ ಆಂಕರ ನೀನ್ ಆಂಕರ ಏನಿಲ್ಲ, ಅವಳು ಆಂಕರಿಂಗು ಮಾಡ್ತಾಳೆ.
ಏ, ಇಲ್ಲಿ ಕೂತ್ಮೇಲೆ ಆಂಕರ್ ಕಣ.
ನಮಸ್ತೆ, ಸಲಾಮ್ ಅಲೈಕುಮ್ ಎಲ್ಲರಿಗೂ, welcome Namovenkatesha.
ಹೇಳಿದ ಹೇಳಿದ ತಕ್ಷಣ ನೀನ್ ಮಾಡೋದಲ್ಲ, ಒಂದ್ ನಿಮಿಷ ಅವ್ನು ಹೇಳಿ.
ಇದು Podcast ಸ್ಟಾರ್ಟ್ ಮಾಡೋಣ,
ಗುರು, ನಾವೇನೋ ಒಂದ್ಸಲ ಮಾತಿ ಕರಿತೀವಿ, ಬಾ ದೋಸೆ ತಿನ್ನು ಅಂತ ಹೇಳಿ, ದೋಸೆಗೆ ಕೈ ಹಾಕೋದಾ?
ಸರ್, ಮಾಡಿ ಸರ್, ಮಾಡಿ ಸರ್. ಹೌದು, ನನ್ ದೋಸೆ ಇಷ್ಟ.
ಒಟ್ನಲ್ಲಿ ನಾನು ಮೂಕ ಪ್ರೇಕ್ಷಕ.
ಸರ್ ನಮಸ್ಕಾರ.
ಹಾ, ನಮಸ್ಕಾರ. ಕೆಲಸ ಮಾಡಕ್ ಬಂದ್ಬಿಟ್ರಿ.
ನಮಸ್ಕಾರ ಕರ್ನಾಟಕ.
ಅಲ್ಲ ಅಲ್ಲ, ತಡಿಯೋ, ಅವಳು ಮಾಡ್ಲಿ.
ಹ್ಮ್ ತೊಗೊಳ್ಳಿ.
ನೀನ್ ಪ್ಲೀಸ್ ಪ್ಲೀಸ್
ಹಾ, ಪ್ಲೀಸ್ ಅಮ್ಮ, ನನ್ನ ಪರವಾಗಿ.
ಪ್ಲೀಸ್.
ಅಯ್ಯೋ ಇಲ್ಲ ಸರ್, ದಯವಿಟ್ಟು ಮಾಡಿ.
ನೀನು ಕೇಳು, ನೀನು ಕೇಳು ಪ್ಲೀಸ್.
ಆಯ್ತು ಮೇಡಮ್, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು. ಆ ಮ- ಒಂದು ಗಾದೆ ಮಾತನ್ನ ಬೇರೆ ವಾಕ್ಯ ನಾವು ಅಂತೀವಿ, ಇಲ್ಲ ಕ್ಯಾಮ್ರಾ ಮಾಡಿದೆ.
ಇಲ್ಲ ಇಲ್ಲ, ಮೇ ಬಿ ಅದ್ ನಿಮಗ್ ಮಾತ್ರ ಇದೆ ಅಂತ ಅನ್ಸುತ್ತೆ. ಇಲ್ಲ,
ಅಯ್ಯೋ, ಇದೇ ನೀವು ಮಾಡಿ ಸುಮ್ಮನೆ ಬಿಲ್ಡಪ್ ತಗೋಬೇಡ ಪಾರ್ವತಿ, ಮಾಡು.
ನಾನ್ ಮಾಡ್ದೆ ಅವಾಗ, ನೀವು ಬಿಟ್ಟಿಲ್ಲ ನನಗೆ. ಸೊ ಸರ್, ನೀವೇ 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 ಟೇಕ್ ತಗೊಳ್ಳಿ.
ಈಗ ಮಾಡು. ಇಲ್ಲ, ಈಗ ನೀನ್ ಮಾಡು. ನೀನ್ ಮಾಡಿದ್ರೇನೆ.
ತುಳಿತಾನೆ ತುಳಿತಾನೆ ಕಲಾವಿದ,
ಏನ್ ಮಾಡ್ತೀರಾ? ಅದು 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 ಮೂವಿಯಲ್ಲೂ ಅಷ್ಟೇ, ಇಲ್ಲೂ ಅಷ್ಟೇ.
ಎಲ್ಲಿ ನಾನು
ತೂಕ ಇದಾನೆ ಅನ್ನೋ ಇದಾನೆ, ಹೊಟ್ಟೆ ಕುಂಬಾರ ಅಂತರ ಹಾಕೊಂಡ್ ಹಾಕೊಂಡ್ ತುಳಿತಾನೆ ಎಲ್ರೂ.
ಟ್ಯಾಲೆಂಟ್ ಟ್ಯಾಲೆಂಟಿಗೆ ಬೆಲೆನೇ ಇಲ್ಲಪ್ಪ.
ಬರೋ, ಈಗ ನೀನ್ ಮಾಡು, ನೀನ್ ಚೆನ್ನಾಗ್ ಮಾಡ್ತೀಯ.
ಇಲ್ಲ, ನಾ ಚೆನ್ನಾಗ್ ಮಾಡಲ್ಲ.
ನಿಂಗೆ ಎಷ್ಟು ಸ್ವೀಟ್ ವಾಯ್ಸ್ ಇದೆ ನಾನು.
ಆ
ಒಂದ್ಸಲ ಕಾಗೆ ತರ ಬಿಡಿ, ಸುಮ್ ಮಾಡ್ಕೊ ಹೋಗ್ತಾನೆ.
ಅದು ಸ್ವೀಟ್ ಆಗಿದೆ.
ಸರಿ, ಹೋಗ್ಲಿ, ಶುರು ಮಾಡಿ.
ಶುರು ಶುರು ಮಾಡಿ ಸರ್.
ಓಕೆ,
ನೀನ್ ಇಲ್ಲ, ಅವಳು ಇಲ್ಲ ಇಲ್ಲ ಇಲ್ಲ, ಪಾರ್ವತಿ ಮಾಡಿದ್ರೆ ನಾನ್ ಮಾಡೋದು.
ಇಲ್ಲ, ಶುರು ಮಾಡಿ.
ಪಾರ್ವತಿನೇ ಮಾಡ್ಬೇಕು.
ನಾನ್ ಮಾಡಲ್ಲ.
ಇಲ್ಲ, ನಂಗ್ ಮಾಡ್ಬೇಕು.
ಈಗ
ಏ ಮಾಡು, ನೀನ್ ಆಂಕರ್ ನೀನು ನಾನು.
ಮೇಡಮ್ ಒಂದ್ ಒಂದ್ ಕ್ಷಣ ನಾವಿಬ್ರು ಪಾತ್ರಗಳಿಗೆ ಆಗ್ಬಿಡೋಣ.
ಹ್ಮ್.
ಓ,
ರಶ್ಮಿ, ನಿನ್ ತಮ್ಮನ್ ಸವಾಸ ಬೇಡ, ನಡಿ ಓಡೋಗ್ಬಿಡೋಣ.
Director, take decision.
ಆ ವಿಡಿಯೋ ಕ್ಲಿಪ್ ನ ಇಲ್ಲೇ ಇದ್ ಮಾಡ್ಬಿಡಿ.
ನಾ ಹೇಳ್ದ
ಚಲವಿ.
ಮಾಡಲ್ಲ.
ನಿನ್ನ ನೀನ್ ಆಂಕರಿಂಗ್ ನಾನು ನೋಡಿಲ್ಲ.
ಇಲ್ಲ, ಪರವಾಗಿಲ್ಲ.
ಪ್ಲೀಸ್ ರಿಕ್ವೆಸ್ಟ್.
ನೀ- ನೀವ್ ಇವೆಂಟ್ ಮಾಡ್ಸ್ ನೀವ್ ಇವೆಂಟ್ ಮಾಡ್ತೀರಾ ತಾನೇ? ಕರೀರಿ ನನ್ನ, ಪೇಮೆಂಟ್ ಕೊಟ್ಟು ಕರೀರಿ, ಅವಾಗ ಆಂಕರಿಂಗ್ ಮಾಡ್ತೀನಿ.
ನೀನ್ ತುಂಬಾ ಈಗಲೇ ಕೊಡ್ತೀನಿ payment. I know your payment, I know your payment.
ಏ, ಯಾಕೆ ಇಷ್ಟು ಹೇಳ್ತಿರೋದು ಅಂದ್ರೆ ನೀನು ತೂಕದ ಮನುಷ್ಯ ಅಂತ ಕಣೋ, ಮಾಡು.
ಈಗ ಶುರು ಮಾಡು.
ನಾನ್ ನಾನ್ ನಿಜ ಮಾಡಲ್ಲ.
ಲಾಸ್ಟ್ ಟೈಮ್ ಕೇಳ್ತಾ ಇದ್ದೀನಿ.
ಇಲ್ಲ.
ನಾನು ಹೇಳಿಲ್ಲ ಅವ್ಳ ಕೈಲಿ ಆಗಲ್ಲ ಅಂತ. ನೋಡಿ, ನಾನು ಅವ್ರಿಗೆ ಏನ್ ಹೇಳಿದೆ, ಅವ್ಳು ಅವೆಲ್ಲ
ಓಕೆ, ನಮಸ್ಕಾರ ಕರ್ನಾಟಕ, ಮತ್ತೆ ಸ್ವಾಗತ ನಮೋ ವೆಂಕಟೇಶದ ಈ ಒಂದು ಒಳ್ಳೆ ಸೆಗ್ಮೆಂಟ್ಗೆ. ತಪಸ್ಯ ಮೀಡಿಯಾ ಮುಖಾಂತರ ನಾವು ಮಾಡ್ತಿರುವಂತ ಈ ಒಂದು ಫನ್ ಎಲಿಮೆಂಟ್ಗೆ ನಿಮ್ಗೆಲ್ಲ ಮತ್ತೆ ಸ್ವಾಗತ. ಈಗ ನಮ್ಮ ಟೀಮ್ ಜೊತೆಗೆ ಏ ಇರ.
ಎಲಿಮೆಂಟ್ ಫನ್ ಇದನ್ನೆಲ್ಲ ಅಂತ ಡಿಸೈಡ್ ಮಾಡಿ.
ನಮ್ಮ ಟೀಮ್ ಜೊತೆಗೆ ಇವತ್ತು ನಮ್ಮ retired military officer Nagaraj Rao ಅವರು ಬಂದಿದ್ದಾರೆ. ನಿಮಗೆ ಕಾರ್ಯಕ್ರಮಕ್ಕೆ ತ- ತುಂಬ ಹೃದಯದ ಸ್ವಾಗತ ಸರ್.
Thank you,
so ಒಂದು ಕರೆಕ್ಟ್ ಆಗಿ ಒಂದು ಫನ್ ಸೆಗ್ಮೆಂಟ್ ನಡೆಯೋ ಟೈಮಲ್ಲಿ ನೀವು ಬಂದು ಜಾಯ್ನ್ ಆಗಿರೋದು ಇನ್ನಷ್ಟು ಫನ್ ಜಾಸ್ತಿ ಮಾಡುತ್ತೆ ಅನ್ನೋ ಖುಷಿ, ನಂಬಿಕೆ ಎರಡು ನನಗೆ.
thank you.
So ಹಾಗಾಗಿ ನಮ್ಮ ಫನ್ ಎಲಿಮೆಂಟ್ ನೀವೀಗ ಶುರು ಮಾಡ್ತಾ ಇದೀವಿ.
ಕಾಲ್ ಎಳೀತಾ ನೀವು ಬಂದಿದ್ದೆ ತಮಾಷೆ ಅಂತಿದ್ದಾನ ಅವ್ನು.
ನೋಡಿ, ಬಿಡಿ ಬಿಡಿ, ಏನಂತ.
ತಾತ, ಮೊಮ್ಮಗನಾಗ ನಾನು ಹೇಳಿದ್ದೇನೆ ತಪ್ಪ?
ಎಸ್, ನೋ ತಪ್ಪು.
ಅರ್ಥ ಆಯ್ತಲ್ಲ?
ಸಂಬಂಧಿಕರ ವಿಷಯ ನಮ್ಗೆ ಯಾಕೆ
ಅವ್ರವ್ರು ನೋಡ್ಕೊಂಡು ಅವ್ರವ್ರು ಇರ್ಬೇಕು ಅಂತ ಅದಕ್ಕೆ ಹೇಳೋದು, ಅರ್ಥ ಆಯ್ತಾ?
ಅಕ್ಕನ ಮಾತನ್ನ ತಮ್ಮ ಅವಾಗ ಅವಾಗ ಕೇಳ್ಬೇಕು, ಆರೋಗ್ಯಕ್ಕೆ ಒಳ್ಳೇದು.
ಗುರು? ಅಕ್ಕ ಸಿನಿಮಾ ಮಾತ್ರ ಗುರು, ನಂಗಿಂತ ಸಣ್ಣ ಹುಡುಗಿ ಅವಳು.
ಏ ನಮ್ಗಂಗ ಅನ್ಸೋದೇ ಇಲ್ಲಪ್ಪ,
ಪ್ರಪಂಚದಲ್ಲಿ ಮಧ್ಯದಲ್ಲಿ ಕಡ್ಡಿ ಇಡೋರು ಬರ್ತಾರೆ, ಅದಕ್ಕೆಲ್ಲ ಸುಮ್ಮನೆ ಕೇರ್ ಮಾಡದೆ
ಕೇರ್ ಮಾಡ್ತಾ ಇರಬಾರ್ದು ಅಲ್ವಾ?
ಹೌದು.
ಹಾ,
ಓಕೆ, ನಮ್ಮ ಈ ಒಂದು ಫನ್ ಎಲಿಮೆಂಟ್ ನ ಶುರು ಮಾಡ್ಬೇಕಾದ್ರೆ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅನ್ನೋ ಒಂದು ಈ ದಿವ್ಯ ವಾಣಿನ ನಂಬಿ ನಿಮ್ಗೆ ಅವಕಾಶ ಕೊಡ್ತಿದ್ದೀವಿ. ನಿಮ್ಮ ಮುಖಾಂತರ ಶುರುವಾಗ್ಲಿ,
ಆಯ್ತು.
ನಾನು ಪಿಕ್ ಮಾಡಿ ಕೊಡ್ತೀನಿ ಎಲ್ಲರಿಗೂ.
ಅಪ್ಪ ನೀನ್ ಪಿಕ್ ಮಾಡು, ನೀನ್ ಪಿಕ್ ಮಾಡು, ನೀನ್ ಕೊಡೋದ್ ಬೇಡ ನನ್ ಕೈಗೆ ಕೊಡು.
ನಿಮ್ಮಿಂದನೇ ಶುರು ಮಾಡಿ. ಫಸ್ಟ್ ನೀವು ತಗೊಳ್ಳಿ, ಆಮೇಲಿಂದ ನೆಕ್ಸ್ಟ್ ಎಲ್ಲ ಮಾಡೋದು.
ಏ ಕೊಡಡೆ.
ಅದೇ ಇದೆಂತ
ಓ, ಮೊದಲನೇ ಕುರಿ ನಾನೇನಾ?
ಹ್ಮ್
ಅಲ್ಲ ಅಂಕಲ್,
ಸರಿ, your time starts ನಾವು ಅಂತ ಹೇಳ್ತೀನಿ.
ಓ, music, song and B G M. ವಾ, ನನಗೆ ಸಂಬಂಧಪಟ್ಟಿದ್ದೇ ಬಂದಿದೆ. ನಾನು ಸ್ವಲ್ಪ ಮಟ್ಟಿಗೆ ಸಂಗೀತಗಾರ, ನನಗೂ ಸಂಗೀತ ಮಾಡಕ್ ಬರುತ್ತೆ, ನೂರಾರು ನಾಟಕಗಳಿಗೆ ಮಾಡಿದ್ದೀನಿ. ಹಾಗಾಗಿ ಇದ್ರ ಬಗ್ಗೆ ನಾನು ಮಾತಾಡ್ಬೋದು. namovenkatesha ಚಿತ್ರದ ಒಳ್ಳೊಳ್ಳೆ ನಾಲ್ಕು ಹಾಡುಗಳಿವೆ, ಐದು ಐದು ಹಾಡುಗಳಿವೆ.
ಐದು
ಹೌದು, ಒಳ್ಳೊಳ್ಳೆ ನಾಲ್ಕು ಹೇಳಿದ್ರು.
ಐದು ಒಳ್ಳೇದೇ ಕಣ ಇರೋದು.
ಅದು ಇದು ಕಾಲಿಡಿಯೋದು ವಯಸ್ಸಲ್ವಾ? ಸೊ ಐದು ಒಳ್ಳೊಳ್ಳೆ ಹಾಡುಗಳಿವೆ, ಒಳ್ಳೆ ಡ್ಯೂಯೆಟ್ ಸಾಂಗ್ ಇದೆ, ಇನ್ನೊಂದು ತರ್ಲೆ ಸಾಂಗ್ ಇದೆ, ಇನ್ನೊಂದು ಕ್ಲಾಸಿಕಲ್ ಸಂಗೀತ ಇದೆ. ಅದು ತಾತನಿಗೂ ಮೊಮ್ಮನಿಗೂ ಆ ಇರೋ ಹಾಡು. ಅದರಲ್ಲಿ ನಾನು ತಬಲಾ ಬಾರಿಸ್ಬೇಕು, ಆ ನಾನು ಮೃದಂಗ ಬಾರಿಸ್ಬೇಕು, ಹಾರ್ಮೋನಿಯಂ ಬಾರಿಸ್ಬೇಕು.
ನಾನು ಮೃದಂಗ ಬಾರಿಸ್ಬೇಕು.
ಹಾರ್ಮೋನಿಯಂ ಪಕ್ಕದಲ್ಲಿ ಇಟ್ಕೊಂಡು ತಬಲಾ ಪ್ಲೇ ಮಾಡ್ಕೊಂಡು ಮಾಡೋದು ಒಂಥರ ಸಾಹಸನೆ. ನಿರ್ದೇಶಕರ ಕೆಲಸನ ಬಹಳ ಚೆನ್ನಾಗಿ ತಗೊಂಡಿದ್ದಾರೆ, ಒಳ್ಳೆ ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ ಶರತ್ ಆರೋಹಣ್ ಅವರು.
ಹೌದು,
ಆ ರೀ ರೆಕಾರ್ಡಿಂಗು, ಬ್ಯಾಕ್ ಗ್ರೌಂಡ್ ಸ್ಕೋರಿಂಗ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಏನಪ್ಪ
ನಾನ್ ನೋಡಿಲ್ಲ.
ನೀವು ಕಾಲೆಳಿಬೇಡಿ, ಒಳ್ಳೆ ಕೆಲಸ ಮಾಡಿದಾರೆ ಅಂತ ಒಪ್ಕೊಳ್ಳಿ.
ನಾನು
ಸಂಗೀತ ಹೇಗೆ ಮಾಡಿದ್ದಾರೆ? ಸಂಗೀತ ಗೊತ್ತಲ್ಲ ನಿಮ್ಗೆ?
ಸಂಗೀತ ಚೆನ್ನಾಗ್ ಮಾಡಿದ್ದಾರೆ.
ನಾನೇ ಕೂತ್ ಮಾಡ್ಸಿದಲ್ವ, ತೃಪ್ತಿಯಿಂದ ಮಾಡ್ಸಿದೀನಿ.
ಓಕೆ, ಅದೊಂದು ಕ್ಲಾಸಿಕಲ್ ಸಾಂಗ್ ಮಾಡಿದ್ದಾರೆ. ಸ್ವರಾಲಾಪಗಳು ತುಂಬಾ ಇದೆ. ಹೇಳುವರಾರು ಕೇಳುವರಾರು, ಹ್ಮ್ ಹೇಳುವರಾರು ಕೇಳುವರಾರು,
ಬಾಳಿನ
ಆಳವ ತಿಳಿದವರಾರು, ಹೇಳಿದ ಕೇಳಲು ತಿಳಿಯದೆ ಹೋದರು ತಿಳಿಯನೆನ್ನುವುದು ತಿಳಿಯೋ.
ತಿಳಿದವರ ಹೇಳಿದ ಕೇಳಲು ತಿಳಿಯದೆ ಹೋದರು ತಿಳಿದಿಹನೆನ್ನುವುದು ಅರಿವಲ್ಲ ತಿಳಿಯೋ ಹೇಳುವರಾರು.
ಇಂಥ ಒಂದು ಸುಂದರವಾದ ಹಾಡಿನ
ಶ್ಯಾಮ, ನಿನಗ್
ಕರೆಕ್ಟ್,
ಕೊಟ್ಟಿದ್ದಾರೆ.
ಕೇಳುವರ್ ಯಾರು?
ಹೇಳೋರು ಇಲ್ಲ ಕೇಳೋರು ಇಲ್ಲ.
ಹೊಟ್ಟೆ ಕಿಚ್ಚು.
ಅದಕ್ಕೆ ಅಷ್ಟಪ್ಪ ಇರೋದು.
ಅದೇ ಅದೇ ಈ ತರ ಒಳ್ಳೆ ಸಂಗೀತವನ್ನ,
ಗುರು. ಅಂಕಲ್ ಅಂಕಲ್ ಹೊಟ್ಟೆ ಕಿಚ್ಚಿಗೆ ಯಾರು ದಪ್ಪ ಇರಲ್ಲ, ತೆಳ್ಳಗಾಗ್ತಾರೆ. ಹೊಟ್ಟೆ ಒಳಗೆ ನಿಮ್ಮೆಲ್ಲ ನೋವುಗಳನ್ನ ತುಂಬಿಕೊಂಡಿರೋದು ನಾನು ಆಗಿರೋದು.
ಒಳ್ಳೆ ಸಂಗೀತ ಗಿರೀಶ ಒಳ್ಳೆ ಸಂಗೀತವನ್ನ ಖಂಡಿತವಾಗಿ ಕಂಪೋಸ್ ಮಾಡಿದ್ದಾರೆ, ಒಳ್ಳೊಳ್ಳೆ ಹಾಡನ್ನ ಕೊಟ್ಟಿದ್ದಾರೆ ಅಂತ ಬಹಳ ಸಂತೋಷವಾಗಿರ್ತೀನಿ.
ವಾ,
ಹ್ಮ್
namovenkatesha ಸಂಗೀತ namovenkatesha ಒಂದು ಆಡೆಡ್ ಅಟ್ರಾಕ್ಷನ್ ಅಂತ ಹಂಡ್ರೆಡ್ ಪರ್ಸೆಂಟ್.
ಹೌದು,
ಇದು ನನ್ನ ಅಭಿಪ್ರಾಯ. You got it?
ಹಾ.
Thank you.
ಹೇ, ಇಲ್ಲೇ ಇರ್ಬೇಕು, ಎಲ್ಲೆಲ್ಲೋ ಹೋಗ್ಬಾರ್ದಮ್ಮ, ಅದು ಮತ್ತೆ ಬರ್ಬಾರ್ದಮ್ಮ.
ಎಲ್ಲ
ಸಿ, ಅವಳು ಅವಳು ನೀ ಅದ್ ಮಾಡು, ಅದನ್ನ ನೀ ಮಾಡ್ತೀನಿ, ಅವಾಗಲೇ ಚೆನ್ನಾಗಿ ಕಾಣೋದು. Parvathi, the actor and spy cinema ನಂಗೆ ಬೇಡ.
ಎಸ್, ಆಕ್ಟರ್ ಮತ್ತೆ ಸ್ಪೈಸಿ ಸಿಂಹದ ಬಗ್ಗೆ ಪಾರ್ವತಿಯವರೇ ಮಾತಾಡೋದೇ ಕರೆಕ್ಟ್ ಆಗಿರುತ್ತೆ.
ನಾನು ಅವಳಿಗೆ ಕೊಟ್ಟಿದ್ದೀನಿ, ಅವಳು ಮಾತಾಡ್ತಾಳೆ.
ಇದ್ರ ಬಗ್ಗೆ ಜಾಸ್ತಿ ಮಾತಾಡೋಕ್ಕಿಲ್ಲ. I am not interested in this topic. Let's just keep it here.
You have to talk. ಅದಕ್ಕೇನು ಒಂದ್ ನಿಮಿಷಕ್ಕೆ ಇಷ್ಟ ಒಂದ್ ಚೂರು ಇಷ್ಟ ಇಲ್ಲ.
ನಂಗೆ ಇಷ್ಟ ಇಲ್ಲ. ನಾ ಅದ್ರ ಬಗ್ಗೆ ನಂಗೆ ಮಾತಾಡಕ್ಕೆ ಇಷ್ಟ ಇಲ್ಲ. ಅದ್ರ ಬಗ್ಗೆ ಏನು ಮಾತಾಡಕ್ಕೂ ಇಲ್ಲ. ಏನ್ ಮಾತಾಡೋಣ ಅದ್ರ ಬಗ್ಗೆ?
ಸಿನಿಮಾ ತೆಗ್ದಿದೀಯೋ, ಅವ್ಳಿಗೇನು ಮಾತಾಡ್ತಾ ಇಲ್ಲ ಸರಿಗ.
ಸಿನಿಮಾ ಚೆನ್ನಾಗಿ ತೆಗ್ದಿಲ್ವಾ ನಾನು?
ಸಿನಿಮಾ ಚೆನ್ನಾಗಿದ್ದೀರಾ, ಆದ್ರೆ ಆ ವರ್ಡ್ ತರ ಆಕ್ಟರ್ ಅಂಡ್ ಸ್ಪೈಸ್ ಸಿಂಹ ಅದು ಚೆನ್ನಾಗಿಲ್ಲ.
It's not ಸಿಂಹ, ಸಿಂಹ ಅದು ಸಿಂಹ ಅಲ್ಲ,
ಇಷ್ಟ ಇಲ್ಲ,
ಸಿಂಹ ಅದ್ ನಿಜ ಚೆನ್ನಾಗಿಲ್ಲ ಸರ್,
ಸಿಂಹ.
ಚೆನ್ನಾಗಿಲ್ಲ.
ಚೆನ್ನಾಗಿ ಆ ಟಾಪಿಕ್ ಚೆನ್ನಾಗಿಲ್ಲ. ನಂಗೆ ಇಷ್ಟ ಆಗದಿರೋಂಥ ಟಾಪಿಕ್ ಬಂದಿದೆ, ಅದಕ್ಕೆ ನಾನು ಅದನ್ನ ಅವಾಯ್ಡ್ ಮಾಡ್ತಾ ಇದ್ದೀನಿ.
ನೀವು ಏನೇ ಏನೇ ಮಾಡಿದ್ರು ಈ ಮನೆಯಲ್ಲೊಂದು ಸಿಂಹ ಇದೆ ಅನ್ನೋದನ್ನ ಮರಿಬೇಡಿ.
ಯಾವ್ದದು ಪ್ರೀಪೇಡ ಪೋಸ್ಟ್ ಪೇಡ?
ನಾನು ಹಂಗೆ ಹೇಳಿದ್ದೆ, ನಾನು ಅದಕ್ಕೆ ಕೇಳಿದ್ದೆ, ಎಲ್ಲಿ ಕಟ್ ಹಾಕಿದ್ದೀರಾ ಸರ್ ಅಂತ ಕೇಳಿದ್ದೆ.
ಕುಚ್ ಬಿ ಕುಚ್ ಬಿ ಕುಚ್ ಬಿ ಹೇಳ್ಬಿಡೋದು.
ಕುಚ್ ಬಿ ಕುಚ್ ಬಿ ಅಲ್ಲ, ಸಿ ಅದು ಕನ್ನಡನ ಕರೆಕ್ಟ್ ಪ್ರೊನೌನ್ಸ್ ಮಾಡ್ಬೇಕು. ಸಿಂಹ ಸಿಂಹ ಅಂದ್ರೆ ಅದಕ್ಕೆ ಹಂಗೆ ಕೇಳೋದು ಸಿಂಹ ಇಲ್ಲ.
ಏನ್ ಗೊತ್ತಾ ಏನ್ ಗೊತ್ತಾ
ನೀನ್ ಹೇಳು, ನಿನಗೆ ಬಂದಿದ್ದಲ್ಲ ಅದನ್ನ ಹೇಳು.
ಓಕೆ, ನನಗ್ ಬಂದಿಲ್ಲ, ನಾನು ನಿಮಗ್ ಕೊಟ್ಟಿದ್ದದನ್ನ.
I don't want, ನೀನ್ ಹೇಳು, ನೀನ್ ಹೇಳು.
ಇಲ್ಲ, ನಾನ್ ನಂಗೆ ಹೇಳಕ್ ಇಷ್ಟ ಇಲ್ಲ ನಂಗೆ ಇದು.
ಪಾಲಿಗೆ ಅದು ಹೇಳು, ಪಾಲಿಗೆ ಬಂದಿದ್ ಪಂಚಾಮೃತ ಪಾರ್ವತಿ.
ಪಂಚಾಮೃತ ಅಂತ ತಗೊಂಡು ಹೇಳಲೇಬೇಕಪ್ಪ.
So okay, actually
serious ಆಗಿ ಮಾತಾಡು, ಯಾವಾಗ ನೋಡಿದ್ರು what is this?
shut up man. Okay, ಇದ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಅದೇ ಇದ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಏನ್ ಹೇಳಿ, ಒಂದ್ ಒಳ್ಳೆ ಕ್ಯಾರೆಕ್ಟರ್ ಅಂಡ್ ತುಂಬಾನೇ ಫನ್ನಿ, ಜೋವಿಯಲ್, ಹಾಗೇನೆ ಸ್ಪೈ ಕೂಡ. ಬಟ್ ಆದ್ರೆ ಆ ಸ್ಪೈ ಏನಂತೀವಿ, ಆ ಲೆವೆಲ್ ವರೆಗೂ ಹೋಗಿಲ್ಲ, ಬಿದ್ಬಿಡ್ತು ಒಂದು ವಿಡಿಯೋ ಇಂದ. ಸೊ ಆ ವಿಡಿಯೋ ಯಾವ್ದು ಅಂತ ನಿಮಗೆ ಅತಿ ಶೀಘ್ರದಲ್ಲಿ ಗೊತ್ತಾಗತ್ತೆ. ಆವಾಗ ಇದ್ರ ಬಗ್ಗೆ ಮತ್ತೆ ಮಾತಾಡ್ತೀನಿ ನಾನು. ಇದೇ ಇದೇ Podcast ಬಂದು ಮಾತಾಡ್ತೀನಿ.
ನೆನ್ಪಿಟ್ಕೋ ನೆನ್ಪಿಟ್ಕೋ,
ಆಕ್ಟರ್ ಆಗಿ amazing, is a very good actor.
ನಾನು ತುಂಬಾ
ನಾನೇನು ಕಲ್ತಿಲ್ಲ ಅವರಿಂದ, ಬರೀ ಇದು ಅದೇ ಹೊಟ್ಟೆ ಕಿಚ್ಚು, ನಂಜ್ ಪಡೋದು ಅದೆಲ್ಲ ಕಲ್ತೆ ನಾನು. ಸ್ಪೈ ಆಗಿ ನಾನು ಹೇಳ್ದೆ ಅಲ್ವಾ, ಒಂದ್ ಲೆವೆಲ್ ವರೆಗೂ ಓಕೆ. ಸಿ ಐ ಡಿ ಅಂತ ತನ್ನಿಂದ ತಾವೇನೆ ಇದು ಸ್ಕೋಪ್ ತಗೊಳ್ತಾರಲ್ಲ ಆ ತರ. ಆದ್ರೆ ಏನು ಮಾಡಿಲ್ಲ, ಏನು ಕಿತ್ಗುಡ್ಡೆ ಹಾಕಿಲ್ಲ. So that is the actor and spy.
I know everything, I know.
Spy ಹೆಂಗ್ ಸಿಕ್ಕಾಕೊಂಡ ಅಂತ ಗೊತ್ತಾಗ್ಬೇಕು ಅಂದ್ರೆ ಸಿನಿಮಾಗ್ ಬರ್ಬೇಕು ಖಂಡಿತ.
ಸಿನಿಮಾ ನೋಡ್ಲೇಬೇಕು. ಒಂದ್ ವಿಡಿಯೋ ಬರತ್ತೆ, ಸಿ ಡಿ ಪ್ರಕರಣ ಬರತ್ತೆ, ನೋಡ್ತಾ ಇರಿ ಆಯ್ತಾ?
ನಿನ್ನ ಒಳ್ಳೇದನ್ನ ಹೇಳ್ಬೇಕು
ಏನು ಇಲ್ಲ ಸರ್, ಒಳ್ಳೇದು.
Next,
Okay, next segment,
ಗುರು, ಅವ್ರು ತೆಕ್ಕೊಂತಾರೆ ಅವ್ರು. ಅದೇ ನಂಗೆ ನಾನ್ ತೆಕ್ಕೋಬೇಕಲ್ಲ.
ನಂಗೆ ನಂಗೆ ಇಷ್ಟ, ನಂಗೆ ಇಷ್ಟ
ladies first, ladies first ಅಂದ್ಕೊಂಡು ಈಗ ಬೇರೆ.
ನೋ ನೋ ನೋ, ನೀನ್ ಹೇಳ್ಬೇಕಿದ್ದೀನಿ ಹೇಳ್ಬೇಕಿದ್ದೀನಿ ನೀನ್ ನೀನೇ ತೆಗಿತಿದ್ಯಾ ಮತ್ತೆ ಅದನ್ನ?
ಸರ್. ಯಾಕೆ ಎಲ್ಲ ನಾನೇ ಹೇಳಿ? ಅದ್ ಮೊದಲೇ ಡಿಸೈಡ್ ಆಗಿತ್ತು.
ಅಯ್ಯೋ,
the video clip exposing Simha. ಇದು ಸಿಂಹನ ಬೆಕ್ ಮಾಡಿದ ಕತೆ ಇದು.
ಹೆಂಗೆ?
ಸೊ ಏನಾಗತ್ತೆ, ನಮ್ಮ ಸಿನಿಮಾದಲ್ಲಿ ಹಾರಾಡ್ತಾನೆ ಹಾರಾಡ್ತಾನೆ ಸಿಂಹ, ಏನ್ ಮಾತಾಡಿದ್ರೆ ಸಾಕು ಗರ್ಜಿಸ್ತಾನೆ ಇರ್ತಾನೆ. ಆ ಗರ್ಜನೆನ ನಾವು ಮಿಯಾವ್ ಅಂತ ಅನ್ಸಿದ್ದು ಇದು. ಇದ್ರ ಬಗ್ಗೆ ಜಾಸ್ತಿ ಡೀಟೇಲ್ ಹೇಳಕ್ ಆಗಲ್ಲ.
ಅಣ್ಣ ಗುರು, ಕ್ಲಿಪ್ಪು ಸಿನಿಮಾದು ಅಂತ ಹೇಳು, ಮತ್ ನಂದು ಯಾವ್ದೋ ಕ್ಲಿಪ್ಪು ಅಂತ ಹೇಳ್ಬೇಡ ಪ್ಲೀಸ್.
ನಿಂದೆ
ಹಾ, ಅದೇ ಸಿನಿಮಾದಲ್ಲಿ ಅನ್ನೋದು ಡೈರೆಕ್ಟರ್ ಸರ್, ಸಿನಿಮಾದಲ್ಲಿ ಎನ್ನಿ ಸರ್.
ಸಿನಿಮಾದಲ್ಲಿ
ಹಾ,
ಅಲ್ಲ, ನಂಗೇನೋ ಡೌಟ್, ನಾನೇನಾದ್ರು ರಿಯಲ್ ಇನ್ಸಿಡೆಂಟ್ ಮೇಲೆ ಇನ್ಫ್ಲೂಯೆನ್ಸ್ ಆಗೇನೆ ಈ ನ್ಯೂಸ್ ಅಂತ ತೆಗ್ದಿದ್ನ ಅಂತ.
ಚಾನ್ಸ್ ಇಲ್ಲ.
ಮೋಸ್ಟ್ ಪ್ರಾಬಬ್ಲಿ ಆಗಿದ್ರು ಆಗಿರ್ಬೋದು sir.
ಕ್ಯಾಮ್ರಾ ಮುಂದೆ ಹೇಳ್ಬೋದಾ ಬೇಡವಾ ಗೊತ್ತಾಗ್ತಿಲ್ಲ. ಏನ್ ಹೇಳ್ತೀರಾ ಪಾರ್ವತಿ ಅವ್ರೆ?
You never know what happens behind the camera, you see.
ಯಾವ್ದಕ್ಕೂ ಜನರಿಗೆ ಡಿಸಿಷನ್ ಬಿಟ್ಬಿಡೋಣ.
Yes.
ನಾನ್ ನಾನ್ ತುಂಬಾ ಒಳ್ಳೆ ಸರ್, ನನ್ಗೇನು ಗೊತ್ತಿಲ್ಲ ಸರ್.
ಇದು ಆ, ಒಂದು ನೈಜ ಘಟನೆ ಆಧಾರಿತದ ಮೇಲೆ ಚಿತ್ರೀಕರಿಸಿರೋ ಈ ಒಂದು ಕ್ಲಿಪ್ ಅಥವಾ ಕ್ರಿಯೇಟೆಡ್ ಅಂತ ಗೊತ್ತಾಗ್ಬೇಕು ಅಂದ್ರೆ ನೀವು ಥಿಯೇಟರ್ ಬರ್ಲೇಬೇಕು.
ಈ ನಾಲ್ಕು ಜನರ ಮಧ್ಯೆ ನಾಲ್ಕು ಜನರ ಮಧ್ಯೆ ತುಂಬಾ ಮುಗ್ಧವಾಗಿರೋದು ನಾನೇ.
ಆಮೇಲೆ ನೀವೇ ಡಿಸೈಡ್ ಮಾಡಿ ಈ ಇದು
ನನ್ನ ನೋಡಿ ಅವ್ರನ್ನ ಯಾರನ್ನೂ ಬರ್ಬೇಡಿ.
ಹೌದು, ಇವತ್ತೇ ಹುಟ್ಟಿರೋದು.
ಹೌದು,
ಈ ಫ್ರೇಮ್ ನಲ್ಲಿ ಇವನು ಅಮಾಯಕನಾಗಿ ಮುಗ್ಧನಾಗಿ ಕಾಣ್ತಾನೆ ಅಂತ ಅನ್ಸುತ್ತಾ ನಿಮ್ಗೆ? ಇಲ್ಲ ಅಲ್ವಾ?
ನಾನು ಒಂಥರ ಅಮಾಯಕ.
ಹಾಗಾಗಿ ನೀವೇ ಬಂದು ನ್ಯಾಯ ಕೊಡ್ಬೇಕು. ಅದಕ್ಕೆ ಥಿಯೇಟರ್ ಬಂದು ನೀವು ಸಿನಿಮಾ ನೋಡ್ಬೇಕು. ಸಿನಿಮಾ ನೋಡ್ಬಿಟ್ಟು ಇವನು ಸಿಂಹನಾಗೆ ಇರ್ಬೇಕಾ ಬೆಕ್ಕಾಗಿರ್ಬೇಕಾ ಅಂತ ನೀವೇ ಡಿಸಿಷನ್ ಮಾಡಿ ಹೇಳ್ಬೇಕು.
ಸಿ
ಓಕೆ, ನೆಕ್ಸ್ಟ್ ಸೆಗ್ಮೆಂಟ್ ಹೋಗೋಣ.
ನೀವೇ ತಗೊಳ್ಳಿಯಪ್ಪ, ಆಮೇಲೆ ಅದಕ್ಕೂ ಕಿರಿ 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 ಕಿರಿ
ಎಲ್ಲರಿಗೂ ಎಲ್ಲರಿಗೂ
ಇಲ್ಲ ಇಲ್ಲ, ನೀವೇ ತೆಗೆದುಕೊಡಿ.
ಕಿರಿ ಮಾಡ್ತಾರೆ.
ಎಲ್ಲರಿಗೂ ನೀನ್ ಕೊಟ್ಬಿಟ್ಟು ಹಿಂಗೇನು ಸ್ಪೆಷಲ್ ಮಾಡಿ
ಚೂಸ್.
ನೀನ್ ಕೊಟ್ಟಿದೆ ಅಷ್ಟೇ.
ಏ ತಗೊಳ್ರಿ.
ಏನ್ ಏನ್ ಏನಿದೆ
ಸಿಗ don't don't
ಏನ್ ಏನ್ ತಗೊಂಡಿದ್ದೀರೋ ಅದ್ರ ಬಗ್ಗೆ ಮಾತಾಡಿ.
ಅದ್ರಲ್ಲಿ ಏನಿದೆ?
ನಿಮಗ್ ಯಾಕೆ ಮಾತಾಡಿ.
ಅಲ್ಲ, ಅದು ನನಗೆ ತುಂಬಾ ಇಂಟ್ರೆಸ್ಟ್ ನಿನ್ ಚೀಟಿ ಮೇಲೆ.
ಪಕ್ಕದ ಮನೆಯವ್ರಿಗೆಲ್ಲ ಅಷ್ಟೇ, ನಿಮ್ಗೆ ಯಾಕೆ? ನಿಮ್ಗೆ
ಕರೆಕ್ಟ್.
ಬರೀ ಪಕ್ಕದ ಮನೆ ಬಿರಿಯಾನಿ ತಿನ್ಬೇಕು ಅಂತಾನೆ ಆಸೆ ಪಡುವಂತ ಜನ. ಅದಕ್ಕೇನೆ ವಿಡಿಯೋ ಕ್ಲಿಪ್ ಬಂದಿರೋದು, ಇಲ್ಲ ಅಂದ್ರೆ ಚೆನ್ನಾಗ್ ಆಗ್ತಿರ್ತಿದ್ರಿ.
ಅಲ್ಲ, ಕಂಡೋರ್ ಮನೆ ಕತೆ ಕೇಳ್ಬೇಕು.
ಅದಕ್ಕೇನೆ ವಿಡಿಯೋ ಕ್ಲಿಪ್ ಬಂತು. ಅಕಸ್ಮಾತ್ ಅವ್ರ ಮನೆ ದಾಲ್ ಚಾವಲ್ ತಿಂದಿದ್ರೆ ಚೆನ್ನಾಗಿರ್ತಿದ್ರಿ.
ಕರೆಕ್ಟ್, ಕಂಡೋರ್ ಮನೆ ಕತೆ ಕೇಳ್ಬೇಕು ಅಂದ್ರೆ
ಮಾತಾಡಿ.
ಇಬ್ರು ನಮ್ಮನೇಲೂ ಬಿರಿಯಾನಿನೇ ಇರೋದು.
ಕಿವಿ ಬಂದ್ಬಿಡುತ್ತೆ ಸಿಂಹಕ್ಕೆ.
ಸೀರಿಯಲ್ ಇಷ್ಟ ಆಗಲ್ಲ ಅಂತಾರೆ, ಬಟ್ ಮಾಡೋದೆಲ್ಲ ಸೀರಿಯಲ್ ಬುದ್ಧಿ.
ಕರೆಕ್ಟ್.
ಏನೋ
ಯಾರ ಮನೇಲಿ ಏನಾಗ್ತಿದೆ ಅಂತ ಹೇಳಿ ನೋಡೋದು. ಶೀ ಚೀಪ್ ಚೀಪ್
ನೀನ್ ಏನೇನೋ ಏನ್ ಸೀರಿಯಲ್ ವಾ
ಹೇಳಿ.
ಒಂದೊಂದ್ ಸೆಟ್ ಫ್ಯಾನ್ ಅಂತ ನನ್ನ ಫ್ರೆಂಡಿನ ಮಗಳು ಇದ್ ಬಂತು.
ಇವಾಗ ನಾವು namovenkatesha ಬಗ್ಗೆ ಮಾತಾಡ್ತಾ ಇದೀವಿ.
ಗುರು, ಮೂರ್ ದಿವಸ ಆಯ್ತು ಗುರು, ನಾನು ಎಲ್ಲಿದ್ದೀನಿ ಅಂತ ಗೊತ್ತಾಗ್ತಿಲ್ಲ ನನಗೆ.
ನಂಗೆ ಫೋನ್ ಮಾಡ್ಬೇಕಿತ್ತು, ಹೇಳ್ತಾ ಇದ್ದೆ.
ಏ ಅಣ್ಣ, ನೀನ್ ಸುಮ್ನೆ ಅಣ್ಣ, ಅಣ್ಣ, ನೀನ್ ಚೆನ್ನಾಗಿ ಇದೇ ಚೆನ್ನಾಗಿ, ಸೀರಿಯಲ್ ಚೆನ್ನಾಗಿ, ಸೀರಿಯಲ್ ಚೆನ್ನಾಗಿ.
ಟಾಕ್
ಓಕೆ, ಮೈ ನನಗೆ ಬಂದಿರೋದು mother and daughter amazing scene. Okay,
Paper ಬಿಸಾಕಿಸ್ಕೊಂಡು
ಅಂದ್ರೆ ತಾಯಿ ಮತ್ತೆ ಅಕ್ಕನ ಬಗ್ಗೆ ಎಷ್ಟು ಮಟ್ಟಿಗೆ ಕಾಳಜಿ ಪ್ರೀತಿ ಇದೆ ಅಂತ ತೋರಿಸುತ್ತೆ ಇದು.
ಆಯ್ತು, ಹೇಳಪ್ಪ.
ಹಾ,
ಅವ್ರ ಬಗ್ಗೆ ಮಾತಾಡೋದಕ್ಕೆ ಹೃದಯ ಜೊತೆ ಹೊಟ್ಟೆನೂ ತುಂಬ ಬರ್ತಾ ಇದೆ.
ಆ ಪದಗಳು ಮಾತ್ರ ಸಿಗ್ತಿಲ್ಲ ಪಾಪ.
ಪದಗಳಿಗೆ ನಿಲುಕದ ವ್ಯಕ್ತಿತ್ವಗಳು ಇಬ್ರು.
ಓ, ಮೂಕ ಅಭಿನಯ ಮಾಡ್ಬಿಡ, ಮೈ ಮಾಡ್ತೀಯಾ
ಹ್ಮ್
ಡಮ್ ಶುರಾಟ್ಸ್.
ಅಂತ. ಕರೆಕ್ಟ್.
ಹ್ಮ್ ಎಂತ ನಟಿ, ಎಂತ ನಟಿ ಅಮ್ಮ.
ಯಾರು?
ಅಕ್ಕ
ಅಮ್ಮನ ಮಗಳು ಅಂದ್ಮೇಲೆ ಅವಳು ಚೆನ್ನಾಗಿ
ನೀನ್ ನನ್ನ ತಮ್ಮ ಅಂದ್ರೆ ನಿನ್ನ ಸುಮ್ಮನೆ ಬಿಡಕ್ಕಾಗ್ತಾರ?
ಒಳ್ಳೆ ಆಮೇಲೆ ಅಮೇಸಿಂಗ್ ಸೀನ್ ಆಫ್
ಅಮ್ಮ ಅಮ್ಮ ಮಗಳು.
ಸ್ವಲ್ಪ ಚೆನ್ನಾಗಿ ಮಾಡಿದ್ದೀರಿ.
Thanks sir, thank you so much.
ಅಲ್ಲ, ಅಮೇಸಿಂಗ್ ಸೀನ್ ಅಂತ ಹೇಳಿರೋದ ಅಂತ.
ಅದು ಅಮೇಸಿಂಗ್.
ಓ ಅಮೇಸಿಂಗ್,
ವಾವ್.
ತುಂಬಾ ಅದ್ಭುತವಾಗಿತ್ತು. ಕಣ್ಣಲ್ಲಿ ನೋಡಕ್ಕಾಗ್ಲಿಲ್ಲ ನಮಗೆ, ಕಿವಿಲಿ ಕೇಳಿಸ್ಕೊಳಕ್ಕಾಗ್ಲಿಲ್ಲ. ಏನ್ ಗೊತ್ತಾ, ಒಂದಿಬ್ರು ಸೀನ್ ಹಾಕ್ಬೇಕಾದ್ರೆ ನಾ ಏನ್ ಮಾಡ್ತಿದ್ದೆ ಹೇಳು?
ಕೊಂತು ನೋಡ್ತಿದ್ದೆ.
ನೋ ನೋ, ಸೀದಾ ಅಲ್ಲಿ ಹೋಗಿ ಬೆಡ್ರೂಮ್ ಅಲ್ಲಿ ಹೋಗಿ ಮಲಗ್ಬಿಡ್ತಿದ್ದೆ.
ನಾವು ಮೈಕ್ ಹೋಗ್ಬೇಕು ಅಲ್ಲ, ಶ್ಯಾಮ ಬಾರೋ ನಿಂದೆ ಶಾಟು, ಬಾರೋ ಬಾರೋ ಅಂತ.
ಎಲ್ಲ
ಅವಾಗ
ಆ ಸೀನಲ್ಲಿ ನೀವು ಇದೀರ ತಾನೆ?
ಅಲ್ಲೇ ಇಲ್ಲ,
ಒಂದ್ ಸೀನಲ್ಲಿ ನೀವಿದ್ದೀರಾ, ಇನ್ನೊಂದ್ ಸೀನಲ್ಲಿ ನೀವಿಲ್ಲ.
ನಾನ್ ಇಲ್ವೇ ಇಲ್ಲ ಒಂದ್ ಸೀನಲ್ಲಿ. ನಾನೇನ್ ಸುಮ್ನೆ ಇರೋದು, ಏನೇನೋ ಹೇಳ್ಬೇಡ. ಅಮ್ಮ ಮಗಳು
ಇವರು ಯಾರ್ದೇ ಸೀನ್ ಆಗ್ಬೇಕಾದ್ರೆ ಹೋಗಿ ಮಲ್ಗಿರೋದಂತೂ ನಾನು ಯಾವತ್ತೂ ನೋಡ್ಲಿಲ್ಲ. ಸೆಟ್ ಅಲ್ಲಿ ಇದ್ಬಿಟ್ಟು ಎಲ್ರಿಗೂ ಪ್ರಾಬ್ಲಮ್ ಕೊಡ್ತಾ, ಎಲ್ರಿಗೂ ಏನೋ ಕಿತಾಪತಿ ಮಾಡ್ತಾನೆ ಇದ್ದಿದ್ದು.
ಆತರ ಸ್ಟೇಟ್ಮೆಂಟ್ Parvati
ನಾವು ಡೋಂಟ್ ನಾವು don't like you are not there ಅಂತ ಅಂದ್ಬಿಟ್ಟು, ನೀವ್ ಇರ್ಲಿಲ್ಲ ಅಂತ ನೀವ್ ಇರ್ಲಿಲ್ಲ ಅಂತ ಅಂದ್ಬಿಟ್ಟು ದಯವಿಟ್ಟು ಹೇಳ್ಬಿಡಿ. ಅಲ್ಲೇ ಇದ್ರು ಜೀವ ತಿನ್ಕೊಂಡು, ಎಲ್ಲ ನಿಮ್ ಜೀವ ತಿನ್ಕೊಂಡು, ನಮ್ ಜೀವ ತಿನ್ಕೊಂಡು, ಅದ್ ಮಾಡ್ರು, ಇದ್ ಮಾಡ್ರು, ಇನ್ನೊಂದ್ ಮಾಡ್ರು, ಮತ್ತೊಂದ್ ಮಾಡ್ರು.
ಯಾರು ಇವತ್ತಿಂದು ನನ್ನಷ್ಟು ಸ್ವೀಟೆಸ್ಟ್ ಪರ್ಸನ್ ನಿನ್ ಲೈಫ್ ಅಲ್ಲೇ ಸಿಗ್ಲಿಕ್ಕಿಲ್ಲ.
ನನಗೆ ಆ ಲೈಫೇ ಬೇಡ, ನನಗೆ ಆ ಲೈಫೇ ಬೇಡ.
ಅಲ್ಲ,
ಕರೆಕ್ಟ್.
ರಫೇಲ್ ಪದಕ್ ತಾನೆ ಅನ್ಸಲ್ಲ ನಿಮ್ಗೆ ಅಲ್ವಾ?
ತುಂಬಾ ತುಂಬಾ ತುಂಬಾ
ಏನಂತೀರಾ ತಾತ ಅವ್ರೆ?
ಹೌದು,
ಬ್ರಾಹ್ಮಣ
ಇಷ್ಟು ಜನ ಹೇಳ್ತಿದ್ದಾರೆ ವಾಪಸ್
ಪ್ರಾಮಾಣಿಕವಾಗಿ ಹೇಳ್ತೀನಿ.
ಆಡಿಯನ್ಸ್ ಗೊತ್ತಾಗ್ತದೆ.
ಬಾ.
ನಿಮ್ದು ಹೇಳಿ, ನೀವು ಮಾತಾಡಿ ಮಾತಾಡಿ.
ನಂದಿಲ್ಲ, ಅದ ಮುಗೀತದು.
ಇಲ್ಲೇ ನೀವ್ ಯಾವ್ದ್ರ ಬಗ್ಗೆ ಮಾತಾಡಿದ್ರಮ್ಮ?
ಕ್ರೇಜಿ ಅಂತ ಅಂತ ಸ್ಪೈಸ್ ಸಿಂಹ ಏನೋ ಇತ್ತಲ್ಲ, ಅದು ಕ್ರೇಜಿ ಗ್ರ್ಯಾಂಡ್ ಪಾ.
ಯಾವ್ದು? ಅಂಕಲ್ ನಿಮ್ ಬಗ್ಗೆ ಯಾರಿಗೂ ಮಾತಾಡಕ್ಕೆ ಇಂಟ್ರೆಸ್ಟ್ ಇಲ್ಲ.
ನೀವಾಗ ತಗೊಂಡು ನಿಮ್ಮ ಅಭಿಪ್ರಾಯ
ಸಿನಿಮಾ ನೋಡಿದ್ಮೇಲೆ ಕರ್ನಾಟಕ ಜನ ಹೇಳ್ಕೊತಾರೆ.
ನಾವು ಮಾತಾಡ್ತಾರೆ.
ಬೇರೆ
ಕ್ರೇಜಿ ಗ್ರ್ಯಾಂಡ್ ಪಾ, ನೀನ್ ಮಾತಾಡೋ.
ಹ್ಮ್
ಕ್ರೇಜಿ ಗ್ರ್ಯಾಂಡ್ ಪಾ
ವಂಶೋದ್ಧಾರಕ.
ಯಾರು?
ಅಪ್ಪ ಮಾತಾಡೋ ಮರೆಯ,
ನಾನ್ ಕ್ರೇಜಿ ಗ್ರ್ಯಾಂಡ್ ಪಾ ಅನ್ಬೇಕಾದ್ರೆ ನೀವು ವಂಶೋದ್ಧಾರಕ ಅಂದ್ರೆ ಜನ ಏನ್ ತಿಳ್ಕೊಬೇಕು?
ನೀನೇ ವಂಶೋದ್ಧಾರಕ.
ಹಾ, ಹಂಗೆ ಸರಿ. ಈ ಕ್ರೇಜಿ ಗ್ರ್ಯಾಂಡ್ ಪಾ ನನಗೆ ನಾಗರಾಜ್ ಸರ್ ಮಾಡ್ಬೇಕು ಅಂತ ಯಾಕೆ ಅನ್ಸಿದ್ದು ಅಂದ್ರೆ, ನಾವಿಬ್ರು ಗುಬ್ಬಚ್ಚಿಗಳು ಅನ್ನೋ ಒಂದು ಸಿನಿಮಾದಲ್ಲಿ ಮೀಟ್ ಆಗ್ತೀವಿ. ಅದು ನಾನು ಒಂದು ಕಿರುಚಿತ್ರ ತೆಗೆದಿದ್ದೆ. ಆ ಕಿರುಚಿತ್ರ ತೆಗಿಬೇಕಾದ್ರೆ ಇವ್ರು ಯಾತಕ್ಕೆ ಈ ಪಾತ್ರಕ್ಕೆ ಫಿಟ್ ಆಗ್ತಾರೆ ಅಂತ ಅನ್ಸಿದ್ರೆ ಬಹುಶಃ ನಿಮ್ಮಿಬ್ರಿಗೂ ಗೊತ್ತಿಲ್ಲ, ನಿಮ್ಮಿಬ್ರಿಗೂ ಹೇಳ್ತಾ ಇದ್ದೀನಿ. ಒಂದು ಪಾರ್ಕಲ್ ಸೀನ್ ತೆಗಿಬೇಕಾಗಿರತ್ ನಾನು. ಅದಕ್ಕೆ ಸಂಬಂಧಪಟ್ಟಂತ ಪ್ರೊಡಕ್ಷನ್ ಅವ್ರಿಗೆ ಗೇಟ್ ತೆಗ್ಸಿ ಅಂತ ಹೇಳಿದ್ರೆ ಹ್ಞೂ ಅಂತ ಹೇಳಿರ್ತಾರೆ, ಅಲ್ಲಿ ಹೋದಾಗ ಗೇಟ್ ತೆಗ್ದಿರಲ್ಲ. ಏನಾಗ್ತಾ ಇದೆ, ಟೈಮ್ ಆಗ್ತಿದೆ ನನಗೆ, ಸನ್ ಓಪನ್ ಆಗ್ತಾ ಇದೆ, ನಂಗೆ ಅರ್ಲಿ ಮಾರ್ನಿಂಗ್ ವಾಕಿಂಗ್ ಶಾಟ್ ತೆಗಿಬೇಕು. ಇವ್ರು ನೋಡೋ ತನಕ ನೋಡಿದ್ರು, ನೋಡೋ ತನಕ ನೋಡು, ನಾನು ಅವತ್ತೇ ಅವ್ರನ್ನ ಫಸ್ಟ್ ನೋಡಿದ್ದು. I think he some seventy five plus ಇವಾಗ. ನಾನು ಟೂ ತ್ರೀ ಇಯರ್ಸ್ ಬ್ಯಾಕ್ ಏನೋ ಸಿನಿಮಾ ತೆಗ್ದಿದ್ದೀನಿ. ನಾನು ಈ ಕಡೆ ತಿರುಗ್ಬಿಟ್ಟು ಏನೋ ಹೊಡೆದಾಡ್ತಿದ್ದೀನಿ, ಹೆಂಗ್ ಮಾಡೋದು ಹೆಂಗ್ ಮಾಡೋದು ಅಂತ. ಗ್ಯಾಪ್ ಅಲ್ಲಿ ನೋಡಿದ್ರೆ ಹೈ ಜಂಪ್ ಹೊಡೆದ್ಬಿಟ್ಟು ಗೇಟಿಂದ ಎಗರ್ಕೊಂಡು ಓಡ್ತಾ ಇದ್ದಾರೆ, ಜಾಗಿಂಗ್ ಗಿಗಿಂಗ್ ಮಾಡ್ಕೊಂಡ್ಬಿಟ್ಟು. ನಾನು
ತುಂಬಾ ಚೆನ್ನಾಗಿ ಆಕ್ಚುಲಿ ತುಂಬಾ ಸುಮಾರು ವರ್ಷದಿಂದ ಎಪ್ಪತ್ತೈದು ಪ್ಲಸ್ ಅಲ್ಲಿ ಇದ್ರೇನೋ.
ಬೇಡ ಬೇಡ ಬೇಡ, ಅಭ್ಯಾಸ ಅಂತ ಕೇಳ್ತೀವಿ. ಅದಕ್ಕೆ ಎಪ್ಪತ್ತಾರು ಆರೂವರೆ ಆಗ್ತೀನಿ.
ಒಳ್ಳೆ ಹಾಗಾದ್ರೆ ನಿಮ್ ನಿಮ್ ತಾತ ಒಳ್ಳೆ ಕಾಂಪೌಂಡರ್.
ಹಾಗಾಗಿ ಏ ಒಳ್ಳೆ ಹೈ ಜಂಪ್ ಕಣ, ಒಳ್ಳೆ ಹೈ ಜಂಪ್ ಕೊಟ್ಟು.
ಏನ್ ಮಾಡೋದು, ಶೂಟಿಂಗ್ ಮಾಡ್ಬೇಕು, ಅಲ್ಲಿ ಗೇಟ್ ಬೀಗ ಹಾಕಿ ವಾಚ್ಮನ್ ಎಲ್ಲೋ ಹೋಗ್ಬಿಟ್ಟಿದ್ದಾನೆ, ಟೈಮ್ ಹೇಳ್ತಾ ಇದೆ, ಶೂಟಿಂಗ್ ಮುಗಿಬೇಕು.
ಅಂಕಲ್ ಶೂಟಿಂಗ್
ಸೊ ನಾನು ಗೇಟ್ ಜಂಪ್ ಮಾಡಿದೆ. What is nothing, no nothing wrong there.
ಅಲ್ಲ ಹೌದು, ಬಟ್ ಆ ತರ ಆ ಏಜ್ ಅಲ್ಲಿ ಅಷ್ಟು ಎನರ್ಜೆಟಿಕ್ ಆಗಿ ಹೆಂಗ್ರಿ
ಎಷ್ಟೆಲ್ಲ ಹೆಂಗೆ ಇದು ಆಗ ಹೆಂಗೆ
ಈಗ್ಲೇ ಹಿಂಗೆ ಅವ್ರೆ, ಆಗ ಹಿಂಗೆ ನಂಗೆ
ನೋಡಿ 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 ನೋಡಿ, ಕಾಲೆಳೆಯೋದು ಲಿಮಿಟ್ ಅಲ್ಲಿ.
ಅಲ್ಲ ಅಂಕಲ್, ಅವಾಗ ಅವಾಗ ಸೂಪರ್ ಮ್ಯಾನ್ ತರ ಮೇಲೆ ಹಾಕೊಳ್ತಿದ್ರ, ಒಳಗೆ ಹಾಕೊಂಡು ಹಿಂಗ್ ತಾಡ್ತಿದ್ರ? ಅಲ್ಲ, ಸಿ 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 ಅದು ಏನು ಅಲ್ಲ, ಅವ್ರ ಎನರ್ಜಿಟಿ ನನ್ ಮಾತಾಡಿ, you are a super man uncle.
Thank you, you are appreciating
ಸುಮಾರು ಒಂದು ಎಂಟು ಎಂಟು ವರ್ಷದಿಂದ ಎಪ್ಪತ್ತೈದು ಪ್ಲಸ್ ಅಲ್ಲಿ ಇರುವಂತ ನಮ್ಮ ನಾಗರಾಜ್ ಅಂಕಲ್ ಎಲ್ಲರೂ ಒಂದ್ಸಲಿ ಜೈ ಅನ್ನಿ,
ಆ ಎನರ್ಜಿ. ಜೈ ನಾಗರಾಜ್ ರಾವ್ ಅವ್ರಿಗೆ.
ಆದ್ರೆ
ಜೈ ಅನ್ನಿ ಚಪ್ಪಾಳೆ.
ಏ
ಸೊ ನಮ್ಮ ಚಿರ ಯುವಕ ನಾಗರಾಜ್ ರಾವ್ ಸರ್ ಅಲ್ಲಿ ನನಗೊಂದು ಕನ್ಫರ್ಮೇಶನ್ ಕೊಟ್ಬಿಡ್ತಾರೆ ಈ ಪಾತ್ರ ಕ್ಯೂರೇ ಸೂಕ್ತ ಅಂತ. ಯಾಕೆಂದ್ರೆ ಇವರು ನಮ್ ಸಿನಿಮಾದಲ್ಲಿ ಬಿದ್ದು ಎದ್ದು ಒಡ್ದು ವಾಂಚಿ ಎಲ್ಲ ಮಾಡೋ ಸೀನ್ಗಳೆಲ್ಲ ಇದೆ. ಸೊ ಇವರೇ ಪರ್ಫೆಕ್ಟ್ ಆರ್ಟಿಸ್ಟ್ ಅದನ್ನ ಮಾಡೋದಕ್ಕೆ ಅಂತ. ಅಂಡ್ ಅವ್ರ ಅದನ್ನ ನುಂಗ್ಬಿಟ್ರು ಪಾತ್ರ ಅಂತ ಹೇಳಿದ್ರು ಖಂಡಿತ ತಪ್ಪಾಗಲ್ಲ. ಯಾಕೆಂದ್ರೆ ನೀವು ಸಿನಿಮಾದಲ್ಲಿ ಸಿನಿಮಾದಲ್ಲಿ
ಹೊರಗೆ ಹಾಕ್ತಾರೆ. ನಾನು ಈ ಪಾತ್ರ ಪ್ರವೇಶದ ಬಗ್ಗೆ ಕೇಳಿದ್ರೆ ಪಾತ್ರ ನುಂಗೋ ಬಗ್ಗೆ ಕೇಳಿರ್ಲಿಲ್ಲ.
ಅವ್ರು ಪ್ರವೇಶ ಮಾಡೋದಕ್ಕೆ ಪಾತ್ರಕ್ಕೆ ಪ- ಪರಕಾಯ ಪ್ರವೇಶ ನೀನ್ ಮಾಡ್ತೀಯ, ಅವ್ರು ನುಂಗೇ ಬಿಟ್ರು.
ಇವ್ರು ಏನ್ ಮಾಡ್ಬೇಕು?
ಹಾ, ಅವ್ರ ಪಾತ್ರದೊಳಗೆ ಜೀವಿಸ್ಬಿಟ್ರು. ಈ ಗ್ಯಾಪಲ್ಲಿ ನಾನೇನ್ ಮಾಡ್ದೆ ಅಂತ ಬಹುಶಃ ನಿನಗೆ ಗೊತ್ತಾಗ್ಲಿಲ್ಲ ಅನ್ಸುತ್ತೆ.
No comments.
Vijay, ನನಗೊಂದು ಇಂಪಾರ್ಟೆಂಟ್ ಸೀನ್ ಚೆನ್ನಾಗಿ ಜ್ಞಾಪಕ ಇದೆ.
ಹಾ,
ನಮ್ಗೆ ಫೈವ್ ಬೆಡ್ಸ್ ಇರೋ ಒಂದು ಕಾರ್ ಒಂದು ನೆನಪಿದೆಯಲ್ಲ?
ಕರವನ್, ಹೌದು ಸರ್, ಹೌದು ಹೌದು
ಒಂದೇ ಒಂದು ಬಾತ್ರೂಮ್, ಐದು ಜನ ಅವ್ರು ಹೋದ್ರೆ ನಾವು ಹೊರಗಡೆ.
ನಾವ್ ಯಾರು ಅಷ್ಟು ಕ್ಲೋಸ್ ಇರ್ಲಿಲ್ಲ ಅಂಕಲ್, ಒಂದೇ ಪುಸ್ತಕ.
ನೀವು ಸುಮ್ಮನೆ ನೀವು ಈ ಯಪ್ಪ ಒಳಗಡೆ ಹೋಗಿದ್ದಾರೆ, ಇವರಿಗೆ ಎಂಟು ಬಕೆಟ್ ಸಾಕಾಗಲ್ಲ, ಅರ್ಧ ಬಕೆಟ್ ನಾಲ್ಕು ಬಕೆಟ್ ಸ್ನಾನ ಮಾಡಿದ್ರೆ ಇಷ್ಟೇ ಒದ್ದೆ ಆಗೋದು. ಇನ್ನೇನ್ ಇನ್ನೊಂದು ಆಗ್ಬೇಕಾದ್ರೆ ಇನ್ನೂ ನಾಲ್ಕು ಬಕೆಟ್ ಬೇಕಲ್ಲ. ಇವ್ರು ಬರೋವರೆಗೂ ನಾವು ಹೋಗಿ ಕಾಯ್ಲೇಬೇಕು. ನಮ್ಗೆ ಅರ್ಜೆನ್ಸಿ ಅರ್ಜೆನ್ಸಿ ತಡಿಯಕ್ಕಾಗಲ್ಲ, ಹೆಂಗ್ ಹೇಳ್ಬೋದು ಹೇಳಕ್ಕಾಗಲ್ಲ.
ಅಲ್ಲ ನಿಮ್ಮನ್ನ ಯಾವಾಗ ಒಳಗ್ ಕರ್ಕೊಂಡು ಹೋಗಿ ಸ್ನಾನ ಮಾಡ್ದೆ ನಾನು?
ಹೌದು.
ಇಲ್ಲ, ನೀವು ಒಂದಿನ ಅರ್ಜೆಂಟ್ ಅಲ್ಲ, ನೀವು ಒಳಗಡೆ ಹೋಗಿದ್ದೀರಿ, ಪಾರ್ಟಿ ಯಾವಾಗ ಹೊರಗಡೆ ಬರುತ್ತೆ, ನಾನ್ ಯಾವಾಗ ಹೋಗ್ಲಿ?
ಅಂಕಲ್ ಏನೇನೋ ಹೇಳ್ಬೇಡಿ. ಸಿನಿಮಾ, ಫ್ಯಾಮಿಲಿ ಸಿನಿಮಾ ಏನೇನೋ ಹೇಳ್ಬೇಡಿ ನೀವು.
ಎರಡನೇ ಸಲ ಬಂದಾಗ ದಪ್ಪದ ಬೆಡ್ಶೀಟ್ ಹೊತ್ಕೊಂಡು ಒಂದು ಕಾಟ್ ಇರೋದೇ ಇಷ್ಟೇ ಇಲ್ಲ, ಅದ್ರಲ್ಲಿ ಇವ್ರು ಬೆಡ್ಶೀಟ್ ಹೊತ್ಕೊಂಡು ಮಲ್ಗ್ಬಿಟ್ಟಿದ್ದಾರೆ. ಇದೇನು ಏನು ಯಾರಾದ್ರೂ ಇದಾರ ಮಲಗಿದಾರ, ಈ ತರ ಬೆಡ್ಶೀಟ್ ಇದೆಯಲ್ಲ, ಯಾವ್ದೋ ಒಂದು ಡೈ ಡೈನೋಸರ್ ಮಲಗದಂಗಿದೆಯಲ್ಲ ಅಂತ ನೋಡಿದ್ರೆ ಮೆತ್ತಗೆ ಸರ್ಸ್ ನೋಡಿದ್ರೆ ನಮ್ ಶ್ಯಾಮ್.
ಇದೊಂಥರ ಆಕಾರ ವಿಕಾರವಾಗಿ ಏನೋ ಇದೆಯಲ್ಲ,
ಯಪ್ಪ ದೇವರೇ, what a fun,
ಅಲ್ಲ, ಎಲ್ಲಿ ಮೇಲೆ ಮೇಲೆ ಮುಸ್ಕ ತೆಗ್ದ್ರಿ ತಾನೆ?
ನಿನಗೆ ಡೌಟ್ ಏನೋ
what a fun it was, what a fun it was. ಈ ತರ ಇನ್ಸಿಡೆಂಟ್ಸ್ ತುಂಬಾ ಇದೆ, ತುಂಬಾ ಇದೆ.
ಏನೇನೋ ಹೇಳ್ತೀರ ಅಂಕಲ್, ನಾನು ನಿಮ್ಮನ್ನ ಬಾತ್ರೂಮ್ ಕರ್ಕೊಂಡು ಹೋಗಿಲ್ಲ.
ಏ, ನಾನ್ ಕಾದಿದ್ದೀನಿ, ನನಗೆ ಗೊತ್ತು ಅದರ ಅವಸ್ಥೆ.
ನೋಡು ಎಷ್ಟು ಜನ ಟಾರ್ಚರ್ ಇಟ್ಟಿದ್ಯಾ ನೀವು.
ನಾನು ಇಲ್ಲ, ನಾನು ಟಾರ್ಚರ್ ಹಂಗಿಲ್ಲ, ಸುಮ್ಮನೆ ಸುಮ್ಮನೆ ಹೇಳ್ಬೇಡ ವಿಜಯ್.
ಹೌದಾ?
ನೀನ್ ಹೇಳಿ ಅಂಕಲ್, ನಾನು ನಿಮ್ಗೆ ಯಾವಾಗ ಟಾರ್ಚರ್
ಬಟ್ ನಿಮ್ಮಲ್ಲಿ ಒಂದು ಸಣ್ಣ ಮಗುನೂ ಇದೆ.
ನಾನು
That
ಹಾ ಹಾ ಟೈಮ್ ಟೈಮ್ ಆಗಿದ್ರೆ ಸಣ್ಣ ಮಗುನು ಮಾಡ್ತಿದ್ರು, ಬಟ್ ಟೈಮ್ ಆಗಿಲ್ಲ ಅಷ್ಟೇ.
ಸಣ್ಣ ಮಗು ಸರ್ ಯಾವಾಗ ಕ್ಯಾರಿ never deliver.
and Technically sound is a talented guy.
Correct.
ಅದು ಆ ಸರ್ಟಿಫಿಕೇಟ್ ಇದೆ, ಬಟ್ ಬಾತ್ರೂಮ್ ಅಲ್ಲಿ ಹೋಗಿ ಬೇರೆಯವ್ರಿಗೆ ತೊಂದರೆ ಕೊಡೋದನ್ನ ಇಷ್ಟ ಆಗಲ್ಲ.
ಅಲ್ಲ, ಕರೆಕ್ಟ್ ಆಗಿ ಹೇಳಿ ಅಂಕಲ್, ನೀವು ಹೇಳ್ಬೇಕಾಗಿರೋದನ್ನ ಕರೆಕ್ಟ್ ಆಗಿ ಹೇಳಿ, ಅದೇನ ಹೇಳಿ.
ಹೇಳಾಗಿದೆ, you are a talented guy, ಸಣ್ಣ ಮಗು, Okay.
ನಿಮ್ಮಲ್ಲೊಂದು ಸಣ್ಣ ಮಗು ಇದೆ.
Sir, coming back to your character, ಒಂದ್ ಪರ್ಟಿಕ್ಯುಲರ್ ಸೀನು ನೀವು ಡಬ್ಬಿಂಗ್ ಬಂದಾಗ್ಲೂ ಸಹ ನೀವು ಆಲ್ರೆಡಿ ಡೈಲಾಗ್ಸ್ ಹೇಳ್ತಾನೆ ಇದ್ರಿ. ಯಾಕೆ ಅಷ್ಟೊಂದು ಕನೆಕ್ಟ್ ಆಗ್ಬಿಟ್ರಿ ಆ ಸೀನ್ಗೆ? ನೀವು ಎಮೋಷನಲ್ ಆಗ್ಬಿಟ್ರಿ. ನಿಮ್ಮನ್ನು ವಾಪಸ್ ಕರ್ಕೊಂಬರಕ್ಕೆ ನನಗೆ ಕಷ್ಟ ಆಗಿತ್ತು ಆಕ್ಚುಲಿ ಹೇಳ್ಬೇಕಂದ್ರೆ.
ಅವ್ರು ನುಂಗ್ಬಿಟ್ಟಿದ್ರಲ್ಲ, ನೀವು ಕೈಯಾವ ತೆಗಿಬೇಕಲ್ವ ಅದನ್ನ.
ನುಗ್ಬಿಟ್ಟಿದ್ರೆ ನನಗೆ
ಇಲ್ಲ, ಅದು ಆ ಫೀಲ್ ಆಗಿರುತ್ತೆ ಅಲ್ಲ, ಒಂದೊಂದ್ಸಲ ಗಾಬರಿ ಆಗುತ್ತೆ, ಒಂದೊಂದ್ಸಲ ಸಂತೋಷ ಆಗುತ್ತೆ, ಒಂದ್ಸಲ ಓವರ್ವೆಲ್ಮ್ ಆಗುತ್ತೆ. ಸೊ ಮಾಡ್ಲೇಬೇಕಲ್ಲ.
ಆ ದೃಶ್ಯ ಆಕ್ಚುಲಿ ನಾನು ರೀಟೇಕ್ ಜಾಸ್ತಿ ತಗೊಳ್ಳೇ ಇಲ್ಲ, ಟ್ರ್ಯಾಕ್ ಮೇಲೆ ಹೋಗ್ತಾ ಇತ್ತು, ನಿಮ್ದೇ ಮಾತುಗಳು ಜಾಸ್ತಿ ಇದ್ದಿದ್ದು ಅದ್ರಲ್ಲಿ. ನೀವು ಒಂದೇ ಶಾರ್ಟ್ ಅಲ್ಲಿ ಆಲ್ಮೋಸ್ಟ್ ಅರ್ಧ ಮುಕ್ಕಾಲ್ ಸೀನ್ ಕವರ್ ಮಾಡಿದ್ರಿ. ಏನಕ್ಕೆ ನಿಮ್ಗೆ ಆ ಡೈಲಾಗ್ಸ್ ಅಷ್ಟೊಂದು ನಿಮ್ಗೆ ಅಟ್ಯಾಚ್ಮೆಂಟ್ ಅಂದ್ರೆ ಅಷ್ಟೊಂದು ಮನ್ಸಿಗೆ ಇಡಿಸ್ಬಿಡುತ್ತೆ? ಯಾಕಂದ್ರೆ ನೀವು ಡಬ್ಬಿಂಗ್ ಬಂದಾಗ ಇನ್ನೂ ಮೈಕ್ ಸೆಟಪ್ ಆಗ್ತಿದೆ, ನನ್ಗೆ ಇನ್ನೂ ನೆನಪಿದೆ. ಫಸ್ಟ್ ಅದೇ ಸೀನ್ ಹಾಕ್ತೀರಾ, ನಾನು ಅದೇ ಡಬ್ ಮಾಡ್ಬಿಡ್ತೀನಿ ಅಂತ ನೀವು ಡೈಲಾಗ್ಸ್ ಹೇಳ್ತಾ ಇದ್ದೀರಾ ಆಲ್ರೆಡಿ. ಯಾಕೆ ನಿಮ್ಗೆ ಅಷ್ಟೊಂದು ಹೇಳುವರಾರು ಕೇಳುವರಾರು ಸಾಂಗ್ ಆದ್ಮೇಲೆ ಇರೋ ಸೀನ್,
ಯಾವ ಪರ್ಟಿಕ್ಯುಲರ್ ಸೀನ್ ಅಂತ ಹೇಳ್ಬೋದಾ? ಮರ್ತಿದ್ದೀನಿ.
ಬೆಳಕು ಕತ್ತಲು
ಓ, ಅದ ಅದು ಒಬ್ಬ ಮನುಷ್ಯನ ಮನಸ್ಸನ್ನ ಟ್ರಾನ್ಸ್ಫರ್ ಮಾಡೋದಕ್ಕೆ ಏನ್ ಕಂಟೆಂಟ್ ಬೇಕೋ ಆ ಕಂಟೆಂಟ್ ನಿಮ್ ಕೈಯಿಂದ ಚೆನ್ನಾಗಿ ಬರವಣಿಗೆ ಆಗಿತ್ತು. ಆ ಕಂಪ್ಲೀಟ್ ಡೈಲಾಗ್ ನಮ್ಗೆ ಮನಸ್ಸಿನಲ್ಲಿ ಹೋಗ್ಬಿಟ್ಟಿರೋದು. ನಾಲ್ಕು ಒಂದೊಂದು ಪೇಜ್ ಫುಲ್ ಇತ್ತು. ಅದನ್ನ ಆ ಮೋಡಲ್ಲಿ ಹೇಳಿದ್ರೆ ಚೆನ್ನಾಗಿರುತ್ತೆ ಅಂತ ನನಗೆ ತುಂಬಾ ಇಷ್ಟವಾದ ಪೋರ್ಷನ್ ಅದು ಆಕ್ಚುಲಿ. ಅಂದ್ರೆ ಆ ವ್ಯಕ್ತಿ ಟ್ರಾನ್ಸ್ಫಾರ್ಮ್ ಕಾಣ್ಬೇಕಲ್ಲ, ಅವ್ರ ಕೋಪ, ರವಿಕುಮಾರ್ ಅವ್ರ ಕೋಪ ಎಲ್ಲ ಹೋಗಿ, ಓ ತನ್ನ ಮಗಳ ಜೀವನ ಚೆನ್ನಾಗಿರ್ಲಿ, ಅಡಿ ಅಡಿಯನ್ ಜೊತೆಗೆ ಚೆನ್ನಾಗಿರ್ಲಿ, ನಾನ್ ಮಾಡಿರೋ ಮೋಸಗಳನ್ನೆಲ್ಲ ಮರೆತು, ಆ, ನಾವು ಮಾಡಿದ ಚೀಟಿಂಗ್ಸ್ಗಳೆಲ್ಲ ಮರೆತು ಅವ್ರು ಒಂದಾಗ್ಲಿ ಅಂತ ಅವ್ರ ಭಾವನೆ ಇತ್ತಲ್ಲ. ಸೊ ಆ ಟ್ರಾನ್ಸ್ಫಾರ್ಮೇಶನ್ ಆಗೋದಕ್ಕೋಸ್ಕರ ನಾವು ಕಾಯ್ತಾ ಇದ್ವಿ. ಹಾಗಾಗಿ ನಾವು ಆ ಫೀಲ್ ಸಮೇತ ಹೇಳ್ಬೇಕಾಗಿತ್ತು. ತುಂಬಾ ಚೆನ್ನಾಗಿತ್ತು night shot.
ತುಂಬಾ ಅಚ್ಚುಕಟ್ಟಾಗಿ ಅದನ್ನ ಅಭಿನಯ ಮಾಡಿದೀರಾ sir.
Thank you, thank you sir, thank you.
ಯಾಕೆಂದ್ರೆ ನಾನು ನಿಮ್ ಪಕ್ಕದಲ್ಲೇ ನಿಂತಿರ್ತೀನಿ ಶಾರ್ಟ್.
ನೀವು ಕಾರಣ ಆಗ್ತೀರಲ್ಲ ಅದಕ್ಕೆ ನಿರ್ದೇಶಕರು, ನಿಮ್ಗೇನ್ ಬೇಕೋ ನೀವು ತಗೊಳ್ತೀರಾ, ನಮ್ಗೆ ಗೊತ್ತಿರೋಷ್ಟು ನಾವು ಮಾಡ್ತೀವಿ, ರೈಟ್ ಶಾ?
ಹೌದು, ಬಟ್ ಅದಕ್ಕೆ ಜೀವ ಕೊಡೋರು ನೀವುಗಳೇ ಕಲಾವಿದ್ರು. ಅದನ್ನ ತುಂಬಾ ಅಚ್ಚುಕಟ್ಟಾಗಿ ನಾನು ನಿಮ್ಗೆ ಏನಾದ್ರು ಇಂಪ್ರೂವೈಸೇಷನ್ ನಾನು ಹೇಳಿಲ್ಲ ಈ ತರ ಬೇಕು ಅಂತ ಹೇಳ್ಬಿಟ್ಟು.
ಎಷ್ಟು ಜಾಯಿಂಟ್?
ನಾನು ಪಕ್ಕದಲ್ಲಿ ನಿಂತಿದ್ದೆ ನಿಮ್ ಪಕ್ಕದಲ್ಲಿ ನನ್ನ, ಸೊ ನಾನು ಶಾರ್ಟ್ ಅಲ್ಲೇ ಇರ್ತೀನಿ.
ಹೌದು, ಶಾರ್ಟಲ್ಲಿ.
ಸೊ ನನ್ಗೆ ಅಲ್ಲೇನೆ ಕನ್ಫರ್ಮೇಶನ್ ಬಂದ್ಬಿಡ್ತು, ನೀಟಾಗಿ ಆಗ್ತಾ ಇತ್ತು ಪ್ರತಿಯೊಂದು ಕೆಲಸಗಳು ಅಂತ ಹೇಳಿ.
ಹೌದು ಹೌದು.
ಸೊ ಅದೊಂದು ಸೀರಿಯಸ್ ಸಿಚುಯೇಷನ್ ಅನ್ನ ನೀವು ತುಂಬಾ ಅದ್ಭುತವಾಗಿ ನಿಭಾಯಿಸಿದ್ರಿ, ಅಭಿನಯಿಸಿದ್ರಿ. ಇನ್ ಕೆಲವು ಸೆಗ್ಮೆಂಟ್ ಬಿದ್ದು ಎದ್ದು ಎಗ್ರಿ ರೋಡಲ್ಲೆಲ್ಲ ಉರುಳೋದು, ಅದೆಲ್ಲ ನೀವು ಎಷ್ಟು ಎಂಜಾಯ್ ಮಾಡಿದ್ರಿ, ಹೇಗಿತ್ತು ನಿಮ್ಗೆ ಎಕ್ಸ್ಪೀರಿಯನ್ಸ್ ಅದನ್ನ?
ಒಂದೊಂದ್ಸಲ ಆಕ್ಟಿಂಗ್ ಮಾಡುವಾಗ ಮೈ ಕೈ ನೋವಾಗುತ್ತೆ, ಏನು ಮಾಡೋಕ್ಕಾಗಲ್ಲ, but you need that ಅಲ್ಲ.
okay, ಹೌದು,
ಅಂದ್ರೆ ಪಬ್ಲಿಕ್ ಆಡಿಯನ್ಸ್ ಇರೋದು ಹಿಡಿಸ್ಬೇಕು ಅಂದ್ರೆ ನಾವು ಬೀಳ್ಬೇಕು, ಮೈ ಕೈ ನೋವು ಮಾಡ್ಕೊಳ್ಬೇಕು.
ಬಟ್ ಎಷ್ಟು ಎಂಜಾಯ್ ಮಾಡಿದ್ರಿ ನೀವು ಆ ಸೀನ್? ಯಾಕಂದ್ರೆ ಯಾಕಂದ್ರೆ ನಿಮ್ ಸೀನ್ ನಾವು ಚಿತ್ರೀಕರಣಿಸ್ಬೇಕಾದ್ರೆ ಲೈಟ್ ಅವರು ಅವ್ರ ರಿಫ್ಲೆಕ್ಟರ್ ಲೈಟ್ ಕೆಲಸ ಎಲ್ಲ ಮಾಡಿ ಮುಗಿಸಿದ್ಮೇಲೆ ಮುಖಕ್ಕೆ ಬಟ್ಟೆ ಸುತ್ಕೊಂಡ್ಬಿಟ್ಟು ಮೊಬೈಲ್ ನಿಮ್ ವಿಡಿಯೋನ ಶೂಟ್ ಮಾಡ್ತಾ ಇದ್ರು, ನೀವು ಬಿದ್ದು ಬಿದ್ದು ಓಡಾಡ್ತಿರೋದನ್ನ.
ಎಂಜಾಯ್ ಮಾಡಿದ್ವಿ ಹೌದು.
ಸೊ ಸೆಟ್ ಅಲ್ಲೇ ನೀವು ಇಂಪ್ರೆಸ್ ಮಾಡಿದ್ರಿ. ಸೊ ನಿಮ್ಗೆ ಆ ಸೀನ್ ಎಷ್ಟು ಖುಷಿ ಕೊಡ್ತು ಮಾಡ್ಬೇಕಾರೆ, ನಿಮ್ಮ ಮತ್ತೆ ದೀಪಾ ಮೇಡಮ್ ಕಾಂಬಿನೇಷನ್ ಸೀನ್?
ತುಂಬಾನೇ ತುಂಬಾನೇ ಚೆನ್ನಾಗಿತ್ತು. ಬಿದ್ದಿದ್ದು ಗಿದ್ದಿದ್ದು ಬಿದ್ದ ಬಿದ್ದಾಗ ಅಯ್ಯೋ ಅದು ಆ- ಆ ಜೋಶದಲ್ಲಿ ಮರ್ತು ಬಿಡ್ತೀವಿ. ಅದೆಲ್ಲ ಮುಗಿದ್ಮೇಲೆ ರಾತ್ರಿ ಮಲಗ್ತೀವಲ್ಲ, ಆವಾಗೆಲ್ಲ ಗೊತ್ತಾಯ್ತಾ, ಬಿದ್ವಿ ಇಲ್ಲಿ ಬಿದ್ವಿ.
ಹೇಳಿ ಅಂಕಲ್, ನಾನು ನಿಮಗೆ ಮಸಾಜ್ ಎಲ್ಲ ಮಾಡ್ಬಿಡಿ.
ಬೇಡ ಬೇಡ, ಹಾ ಮಾಡಿದ್ವಿ ನೀವು. You are right, you are right.
ಅದೆಲ್ಲ ಹೇಳ್ಬಿಡಿ.
Actually song shooting ನಲ್ಲಿ ನನ್ನ ಕಾಲು ಡ್ಯಾಮೇಜ್ ಆದಾಗ, ಅಂದ್ರೆ ಒಂದ್ ಕಡೆಗೆ ಎಡವಿ ಡ್ಯಾಮೇಜ್ ಆದಾಗ, ನಮ್ಮ ಗೆಜ್ಜಲಗೆರೆ ಶ್ರೀನಿವಾಸ್ ಪ್ರೊಡ್ಯೂಸರ್ ಅವರು ಇಮಿಡಿಯೇಟ್ ಆಗಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಎಕ್ಸ್ರೇ ತೆಗ್ಸಿ, What A man, ಒಂಥರ ಸಾಫ್ಟ್ ಸ್ಪೋಕನ್, ವೆರಿ ಜೆಂಟಲ್.
ಹೌದು ಹೌದು ಹೌದು. ಹೌದು.
ಅವ್ರ ಬಗ್ಗೆ ಹೇಳೋದಕ್ಕೆ ತುಂಬಾ ಖುಷಿ ಅನ್ಸುತ್ತೆ.
ನಿಜ.
ಸೊ ಆ ಟ್ರೀಟ್ಮೆಂಟ್ ಆಯ್ತು, ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಒಳ್ಳೆ ಟ್ರೀಟ್ಮೆಂಟ್.
ಅಂಡ್ ಮೋರ್ ಓವರ್ ನಿಮ್ ಬಗ್ಗೆ ಇನ್ನೊಂದು ವಿಷಯ ನಾನು ಹೇಳ್ಬೇಕು ಅಂತಂದ್ರೆ, ಇನ್ನು ಮುಂದಿನ ಕೆಲವು ದಿನಗಳಲ್ಲಿ ನಮ್ಮ ಸಿನಿಮಾದ ಆಡಿಯೋ ಲಾಂಚ್ ಆದಾಗ ಒಂದು ಸಾಂಗ್ ನೀವೆಲ್ಲ ನೋಡಕ್ಕೆ ತುಂಬಾ ಇಷ್ಟಪಡ್ತೀರ ಅಂತ ನಾನು ನಂಬ್ತೀನಿ.
ಓ.
ಏನಂತಂದ್ರೆ ಒಂದು ಕಾಂಬಿನೇಷನ್ ಆಫ್ ಎರಡು ಜನರೇಷನ್ ವ್ಯಕ್ತಿಗಳು ಆ ಸಾಂಗ್ ಅಲ್ಲಿ ನಾವು ಹಾಡಿ ಕುಣಿತೀವಿ. ಅದರಲ್ಲಿ ಎಕ್ಸಲೆಂಟ್ ಆಗಿ ನಮ್ಮ ನಾಗರಾಜ್ ರಾವ್ ಸರ್ ಕಾಣಿಸ್ಕೋತಾರೆ. ಶ್ಯಾಮು, ನಾನು, ಪಾರ್ವತಿ ಮೇಡಮ್ ಎಲ್ಲರೂ ಇರ್ತೀವಿ. ಏನಂತಂದ್ರೆ ಇದು ತುಂಬಾ ಮನ್ಸಿಗೆ ಹಿಡಿಸ್ಬೋದಾಗಿರುವಂತದ್ದು, ಮತ್ತೆ ಅದನ್ನ ಒಪ್ಕೋಬೇಕು ಅಂತ ಅನ್ಸೋದು ಯಾಕೆ ಅಂತಂದ್ರೆ, ಎಷ್ಟೋ ಜನರಿಗೆ ತಾತ ಮೊಮ್ಮಕ್ಳಿಗೆ ಆ ತರ ಆಟ ಆಡ್ಬೇಕು ಅಂತ ಆಸೆ ಇರುತ್ತೆ. ಎಷ್ಟೋ ಜನರಿಗೆ ಒಂದು ಫ್ಯಾಮಿಲಿನಲ್ಲಿ ಒಂದು ಎಂಜಾಯ್ಮೆಂಟ್ ಮಾಡ್ಕೊಂಡು ಫನ್ ಅಂಡ್ ಲವಿಂಗ್ ಆಗಿರ್ಬೇಕು ಅಂತ ಆಗಿರುತ್ತೆ. ಬಟ್ ಎಷ್ಟೋ ಸಲ ಅದಕ್ಕೆ ಅವಕಾಶ ಆಗ್ತಾ ಇರೋದಿಲ್ಲ. ಅದನ್ನೆಲ್ಲನೂ ಆ ಗ್ಯಾಪ್ಗಳನ್ನೆಲ್ಲ ಫಿಲ್ ಅಪ್ ಮಾಡಿಕೊಟ್ಟು ಅದಕ್ಕೆ ಜೀವ ಕೊಡ್ಬೋದಾಗಿರುವಂತ ಸಾಂಗ್ ಅಂತ ನಾನು ನಂಬ್ತೀನಿ. ಸೊ ಹಾಗಾಗಿ ಎದೆಯಲ್ಲಿ ಪ್ರೇಮ ತಿಲ್ಲಾನ ಅಂತ ನಾವಿಬ್ರು ಹಾಡಿದೀವಿ. ಆಕ್ಚುಲಿ ಅವ್ರ ಕಲ್ಪನೆ ನಾವ್ ಹಾಡಿದೀವಿ. ಸೊ ಇವ್ರಿಬ್ರಿಗೆ ನಮ್ಮಿಬ್ರ ಮೇಲೆ ಎಷ್ಟು ಪ್ರೀತಿ ಇದೆ, ನಾವಿಬ್ರು ಈ ತರ ಎಲ್ಲ ಚೆನ್ನಾಗಿರ್ಬೇಕು ಅಂತ, ಮೊಮ್ಮ ತಾತನ್ ಬಗ್ಗೆ ತಾತನ್ ತಾತನ್ಗೆ ಮೊಮ್ಮಗ ಹೀಗಿರ್ಬೇಕು ಅಂತ, ತಮ್ಮನ್ಗೆ ಅಕ್ಕ ಈ ತರ ಚೆನ್ನಾಗಿರ್ಬೇಕು ಅಂತ. ಸೊ ಈ ತರ ಒಂದು ಬಾಂಡೇಜ್ ಎಲ್ಲ ಇದ್ದು ಎಮೋಷನ್ಸ್ ಎಲ್ಲ ಇರುವಂತ
ಇಲ್ಲ, ಅದೆಲ್ಲ ಸುಳ್ಳು.
ಇಲ್ಲ ಇಲ್ಲ ಇಲ್ಲ,
ಒಂದು ಸಾಂಗ್ ಅದು.
ನಮ್ಮ ಅಕ್ಕಗೆ ಎಷ್ಟೊಂದ್ಸಲ ಹೇಳಿದೀನಿ ಬೇಡ ಬೇಡ ಅಂತ.
ಕರೆಕ್ಟ್. ಇಲ್ಲ, ನನ್ನ ಕೈಯಲ್ಲೂ ನೀವು ಡ್ಯಾನ್ಸ್ ಮಾಡ್ತೀರ, ಅದು ಇವರು ಕೊರಿಯೋಗ್ರಫಿ ಮಾಡಿ, ಇವರೇನೋ ಫಾಸ್ಟ್ ಆಗಿ ಮಾಡ್ತಾರೆ. ಅಂಕಲ್ ನೀವು ಹೀಗ್ ಮಾಡಿ ಹೀಗ್ ಮಾಡಿ, ನಾನು ಏನ್ ಮಾಡ್ತೀನಿ, ನಾನು ಈ ಕಡೆ ಬಗ್ಗಿದ್ರೆ ಈ ಕಡೆ ಬಗ್ಗಿ, ಆ ಕಡೆ ಬಗ್ಗಿದ್ರೆ ಆ ಕಡೆ ಬಗ್ಗಿ. It it was a good lesson.
ನನ್ನ
ಅಲ್ಲೂ ಬಗ್ಗೋದೇನೆ ಇವ್ರಿಗೆ,
ಹಾ. ಎಲ್ರು ಬಗ್ಗಿಸೋದೇ ಆಗೋಯ್ತು.
ಕೊಡಿ ಕೊಡಿ, ಕೊರಿಯೋಗ್ರಫಿ ಮಾಡಿದಿರಲ್ಲ,
ಬಗ್ಗೋದು.
ಆ ಒಂದು ಸಾಂಗ್ ತೆಗಿಬೇಕಾದ್ರೆ ಆ ಒಂದು ಕೆಲಸ ಮಾಡೋ ಟೈಮಲ್ಲಿ ಕೆಲವು ಟೈಮ್ ಅಚಾನಕ್ ಆಗುತ್ತೆ,
ಹ್ಮ್.
ಆಗುತ್ತೆ,
ಅವ್ರಿಗೆ ಸ್ವಲ್ಪ ಕಾಲ್ ಗೇಟ್ ಆಗತ್ತೆ.
No problem.
But ಅದನ್ನೆಲ್ಲ ಮೀರಿನುವೆ ಅವರು ವಾಪಸ್ ನಮಗೆ ಶೂಟಿಂಗ್ ನ ಕಂಪ್ಲೀಟ್ ಮಾಡ್ಕೊಡ್ತಾರೆ. ಹಾಗಾಗಿ ಆ ಸಾಂಗ್ ತುಂಬಾ ಚೆನ್ನಾಗಿ ಬಂದಿದೆ. ಆ, ನಿರೀಕ್ಷಿಸಿ ಆ ಸಾಂಗ್ ತುಂಬಾ ಚೆನ್ನಾಗಿ ಎಷ್ಟೊತ್ತಿಗೆ ಬಿಡುಗಡೆ ಮಾಡ್ತೀವಿ.
ಹಾ, ನನ್ಗೂ ನನ್ಗೂ ಆಸೆ ಇದೆ ನನ್ನ ಲೈಫಲ್ಲಿ ಮಿಲಿಟರಿ ತಾತ ತರ ಇರ್ಬೇಕು ಅಂತ ನನ್ನ ಮೊಮ್ಮಕ್ಳ ಜೊತೆ.
ಇಷ್ಟ ಹೇಳ್ತಾ ಈ ಒಂದು ಫನ್ ಸೆಗ್ಮೆಂಟ್ ಅನ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ ಇವತ್ತು. ಮತ್ತೆ ಆದಷ್ಟು ಬೇಗ ನಿಮ್ಮ ಮುಂದೆ ತಪಸ್ಯ ಮೀಡಿಯಾ ಮುಖಾಂತರ ನಮೋ ವೆಂಕಟೇಶದ ಹತ್ತು ಹಲವಾರು ವಿಚಾರಗಳನ್ನ ನಿಮ್ ಮುಂದೆ ತಗೊಂಡ್ ಬರ್ತೀವಿ. ಜೊತೆಗಿರಿ. ನಮಸ್ಕಾರ, thank you. ನೀವೆಲ್ಲರೂ ನಮ್ಮ ಶೋಗ್ ಬಂದು ಇವತ್ತು ನಮ್ಮ ಪಾರ್ಟ್ ಆಫ್ ಟೀಮ್ ಆಗಿ ಜೊತೆಗೆ ಒಳ್ಳೆ ಸಮಯ ಕಳೆದು ತುಂಬಾ ಎನರ್ಜೆಟಿಕ್ ಆಗಿ ಶೋನ ನಡೆಸ್ಕೊಟ್ಟಿದ್ದೀರಾ.
Thank you.
Thank you, thank you. ಈ ಸಂತೋಷ ನಿಮ್ ಮೂರ್ ಜನರಲ್ಲೂ ಸದಾ ಹಾಗೆ ಶಾಶ್ವತವಾಗಿರ್ಲಿ.
Thank.
Thank you, thank you very much.